ಓ, ಬಂದ್ರಾ? ಬನ್ನಿ. ಇವತ್ತು ನಮ್ಮ ಮನೆಗೆ ನಮ್ಮ ಅಜ್ಜಿಗೆ ಫುಲ್ಲು ಹುಷಾರಿಲ್ಲ. ಅಜ್ಜ, ಯಾಕಜ್ಜ ಹಂಗ್ ಕೆಮ್ತಿದೀಯಾ?
ಏನು ಮಾಡೋಣ ಬಾರಪ್ಪ ಮೊಮ್ಮಗನೇ, ಸುಸ್ತಾಗ್ಬಿಡತ್ ಕಣಪ್ಪ. ಕೆಮ್ಮಿ ಕೆಮ್ಮಿ ಗಂಟ್ಲೆಲ್ಲ ಬಿದ್ದೋದಂಗೆ ಆಗ್ಬಿಡತ್ತೆ, ಬಾಯಿ ಒಂಥರ ಆಗ್ತೈತೆ ಕಣಪ್ಪ. ಏನು ಮಾಡೋಣ?
ಅಜ್ಜ ಬಾರಜ್ಜ, ಅಪ್ಪಗೆ ಹೇಳ್ತೀನಿ, ಸ್ಕೂಟರ್ನಾಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬರ್ತೀನಿ, ಹಿಂದೆ ಕೂತ್ಕೊ ನೀನು.
ಅಷ್ಟೊಂದು ಐತಲ್ಲ, ಸಾಕು ಬಿಡಪ್ಪ ಮೊಮ್ಮಗನೇ, ಏನು ಬೇಡ ಅದಕ್ಕೆಲ್ಲ. ಆಸ್ಪತ್ರೆಗೆಲ್ಲ ಯಾಕಪ್ಪ? ಒಂದಿಟ್ಟು ಗಂಟ್ಲು ಇದು ಆದಂಗೆ ಐತೆ. ನಿನ್ನೆ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಅಂಗಡಿ ನೀರು ಕುಡ್ದಿದ್ದೆ, ಅದಕ್ಕೆ ಹಂಗೆ ಆಯ್ತು ಕಣಪ್ಪ. ಏನೂ ಆಗಲ್ಲ, ಅದಕ್ಕೇನು ಆಗಲ್ಲ ಬಿಡಪ್ಪ. ನಿಮ್ಮ ಅಜ್ಜಿಗೆ ಹೇಳಿ ಒಂದಿಟ್ಟು ಶುಂಠಿ ಕಾಪಿ ಮಾಡ್ಸ್ಕೊಂಬರಪ್ಪ, ಕುಡಿದ್ರೆ ಎಲ್ಲ ಸರಿ ಹೋಗ್ತದೆ. ಏನು ಆಗಲ್ಲ ಅದಕ್ಕೆ. ಹೇಳಪ್ಪ ಒಂದಿಟ್ಟು ಮಾಡ್ಕೊಂಡು ಕೊಡಲಿ ಅಂತ. ಶುಂಠಿ ಕಾಪಿ ಕುಡಿದ್ಬಿಟ್ರೆ ಎಲ್ಲ ಕಿತ್ಕೊಂಡು ಹೋಗ್ತತೆ.
ಅಲ್ಲ ಕಣಜ್ಜ, ನೀನ್ ಬರೀ ಶುಂಠಿ ಕಾಫಿ ಕುಡ್ಕೊಂತ ಇದ್ರೆ ಹೆಂಗ್ ಹೇಳು? ಬಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಒಂದು ಟ್ಯಾಬ್ಲೆಟ್ ಕೊಡ್ತಾರೆ, ತಗೊಂಡ್ರೆ ಎಲ್ಲ ಕ್ಲಿಯರ್ ಆಗ್ತದೆ. ನೀನ್ ಬರೇ ಶುಂಠಿ ಕಾಫಿ ಶುಂಠಿ ಕಾಫಿ ಅಂತ ಇಲ್ಲ ಮನ್ಕೊಂಡ್ರೆ ಮತ್ತೆ 3 ದಿನ ಆದ್ರೂ ಹೋಗಲ್ಲ ನೋಡು ನಿನಗಾಗಿರೋದು.
ಅಯ್ಯಪ್ಪ, ಗಂಟೆಲ್ಲ ನೈತದ ಕಣಪ್ಪ ಕೆಮ್ಮಿ ಕೆಮ್ಮಿ. ತೋ.
ಹ್ಞೂ ಕಣಜ್ಜ, ಅದಕ್ಕೆ ಹೇಳಿದ್ದು, ಬಾ ತೋರ್ಸ್ಕೊಂಬರೋಣ ಅಂತ ಹೇಳಿದ್ದು.
ಅದೆಲ್ಲ ಉರಿತದ ಕಣಪ್ಪ ಮೊಮ್ಮಗನೇ. ಏ, ಆಸ್ಪತ್ರೆಗೆ ಏನು ಮಾಡ್ತೀವಿ ಬಿಡಪ್ಪ, ನಿಮ್ಮ ಅಜ್ಜಿ ಕರಿಯಪ್ಪ.
ಅಜ್ಜಿ, ಓ ಅಜ್ಜಿ, ಓ ಅಜ್ಜಿ, ಬಾರ್ಜಿ, ಅಜ್ಜಿಗೆ ಹುಷಾರಿಲ್ಲ, ಮಕ್ಕಳತೆ.
ಏನಾಗೈತ ಮೊಮ್ಮಗ್ನೆ ನಿನಗೆ? ಒಂದೇ ಬರ ಬಡುಕಂತೀಯಲ್ಲ. ಅಲ್ಲಿ ಮನೆಗೆ ಏನಾರು ಒಂದು ಕೆಲಸ ಮಾಡೋಣ ಅಂತ ಹೋದ್ರೆ ನಿಂದು ಒಂದು ನೋಡು, ಎಲ್ಲಿದ್ದಾನ ಅಲ್ಲೇ ಹರ್ಸ್ಕೊಂತಾನೆ. ಏನಾಗೈತೆ ನಿನಗೆ? ಹಾಂ, ನಿಮ್ಮ ಅಜ್ಜಿಗೆ ನಿನಗೆ ಮಾಡಕ್ಕೆ ಬೇರೆ ಕೆಲಸನೇ ಇಲ್ಲಲ್ಲ ಮನೆಗೆ ಕುತ್ಕೊಂಡು ಇನ್ನೇನು ಮಾಡ್ಬೇಕು ನೀವು?
ತೋ ಅಜ್ಜಿ, ನಮ್ಗೇನಾಗುತ್ತೆ, ನೀನ್ ಹಂಗ್ ಮಾತಾಡ್ತೀಯಲ್ಲ? ಅಜ್ಜಿಗೆ ಹುಷಾರಿಲ್ಲ ಗೊತ್ತೇನು? ನೋಡಲ್ಲಿ ಅಜ್ಜ ಇದ್ರ ಮೇಲೆ ಹೆಂಗ ಮಕ್ಕಳೈತೆ ಪಾಪ, ಅವಾಗಿಂದ ಫುಲ್ ಕೆಮ್ತೈತೆ ಗೊತ್ತೇನು? ನೋಡಲ್ಲಿ ಪಾಪ ಅಜ್ಜ ಹೆಂಗ್ ಕೆಮ್ತೈತೆ. ಅಜ್ಜಿಗೆ ಕೆಮ್ಮಿ ಕೆಮ್ಮಿ ಗಂಟ್ಲು ಮತ್ತೆ ಎದೆ ಬಾರಿ ಉರಿತೈತೆ ಅಂತ ಜಿ ಪಾಪ.
ಹ್ಞೂ, ಉರಿತತ್ ಬಿಡು, ಉರಿದಿ ಇನ್ನೇನು ಮಾಡ್ತೈತೆ? ಅಲ್ಲಿ ಸಿಕ್ಕ ಸಿಕ್ಕ ಹೋಟ್ಲಗಳಿಗೆ ಊರ್ ಮುಂದೆ ತಿನ್ನು ಅಂತೇಳಿ ನಿಮ್ಮ ಅಜ್ಜಿಗೆ, ಇನ್ನೇನಾಗ್ತತೆ? ಮನೆಗೆ ಮಾಡಿರೋ ಕೂಳ್ ತಿಂದ್ರೆ ಹಾಂ ಆರಾಮಾಗಿರುವ ಅಂತಂದ್ರೆ ಅಲ್ಲಿಗೆ ಹೋಗ್ತಾನೆ ನಿಮ್ಮ ಅಜ್ಜ ಓಡೋಡಿ. ಆ ಅಂಗಡಿಗೆ ಏನು ಸಿಗ್ತತ್ ನೋಡು. ಈಗ ಎದೆ ಉರಿತೈತೆ, ಅದು ಉರಿತೈತೆ, ಇದು ಉರಿತೈತೆ ಅಂತ ಮಕ್ಕಳದ ನಿಮ್ಮ ಅಜ್ಜ.
ಅಜ್ಜ ನೋಡದ, ಅಜ್ಜಿಗೆ ಹೆಂಗ್ ಗೊತ್ತಾತು ನೀನು ಅಲ್ಲಿ ತಿನ್ ಬಂದ್ರದಕ್ಕೆ ಹೋಟ್ಲುಗಳಿಗೆ ಹಂಗಾಗೈತಂತ?
ಹ್ಞೂ, ಮನೆ ಕೂಳ್ ಬಿಟ್ಟು ಬೆಳ್ ಬೆಳಕರತ್ತಿಗೆ ಕೋಲ್ ಹಿಡ್ಕೊಂಡು ಹೊಂಟ್ರೆ ಊರ್ ಕಡೆಗೆ ಹಿಂಗೆ ಗೊತ್ತಾಗ್ದಂಗೆ ಇರ್ತತೆ. ತಿಂದು ಬಂದ್ರೆ ಇಲ್ಲಿ ಮನೆಗೆ ತಿನ್ನೋದಿಲ್ಲ ಏನಿಲ್ಲ ಕೂಳು. ಅಲ್ಲಿ ತಿಂದು ಬಂದೀನಿ, ಇಲ್ಲಿ ತಿಂದು ಬಂದಿದ್ದೀನಿ, ಬರೇ ಇದೇ ರಾಮಣ್ಯ ಆತ ವರ್ಷ ಪೂರ್ತಿ. ಒಂದಿನಕ್ಕನೆ ಮನೆಗೆ ಕುತ್ಕೊಂಡು ಚೆನ್ನಾಗಿ ಉಂಡನಂಗೆ ಕೇಳಿ ನಿಮ್ಮ ಅಜ್ಜ. ಬರೇ ಆ ಅಂಗಡಿಗೆ ಹೋದೆ, ಈ ಅಂಗಡಿಗೆ ಹೋದೆ, ಅಲ್ಲಿ ಇಷ್ಟು ತಿಂದೆ ಇಷ್ಟು ತಿಂದೆ ಅನ್ಕಂತ.
ಅಯ್ಯೋ ಅಜ್ಜಿ, ಈಗ ಆಗಿದ್ದಾತು. ಒಂದಿಟ್ಟು ಶುಂಠಿ ಕಾಪಿ ಮಾಡ್ಕೊಂಬಂದು ಕೊಡಜ್ಜಿ, ಫುಲ್ ಗಂಟ್ಲು ಉರಿತೈತಿ.
ಹ್ಞೂ, ಮಾಡ್ಕೊಂಬರ್ತೀನಿ ತಡ್ರಿ ನಿಮಗೆ. ನನಗೆ ಅಲ್ಲಿ ಬೇರೆ ಕೆಲ್ಸಗಳಿದಾವೆ ಕಣಜ್ಜ, ಏನು ಮಾಡ್ಕೊಂಬರಂಗಿಲ್ಲ ಏನಿಲ್ಲ. ನಾನು ಅಲ್ಲಿ ನಿಮ್ಮ ಸೊಸೆ ಹತ್ರ ಹೇಳ್ಸ್ಕೊಂಡು ಮಾಡ್ಕೊಂಡು ಕುಡೀರಿ. ನನಗೆ ಅಲ್ಲಿ ಕೆಲಸ ಐತೆ, ಬರ್ತೀನಿ ನಾನು.
ಅಯ್ಯೋ ಅಜ್ಜಿ, ಪಾಪ ಮಾಡ್ಕೊಂಡ್ ಕೊಡಜ್ಜಿ, ಅಜ್ಜ ಕೇಳ್ತೈತೆ. ಅಮ್ಮನ್ ಕೇಳಂಗಿದ್ರೆ ಆವಾಗ್ಲೇ ಕೇಳ್ತಿತ್ತು, ನಿಮ್ಮ ಅಮ್ಮನ್ ತಗ ಹೋಗಿ ಒಂದಿಟ್ಟು ಶುಂಠಿ ಕಾಫಿ ಮಾಡ್ಸ್ಕೊಂಡ್ ಬರಕಪ್ಪ ಅಂತ. ಏನೋ ಅಜ್ಜಿ ಮೇಲೆ ಪ್ರೀತಿಯಾಗಿ ಕೇಳ್ತೈತೆ ಪಾಪ ಅಜ್ಜ, ನೀನು ಒಂದಿಟ್ಟು ಮಾಡ್ಕೊಂಡ್ ಕೊಡಜ್ಜ, ಏನು ಆಗಲ್ಲ ಪಾಪ.
ನೋಡಜ್ಜಿ, ಒಂದಿಟ್ಟು ಮಾಡ್ಕೊಂಬಂದು ಕೊಡಜ್ಜಿ, ಏನು ಆಗಲ್ಲ.
ಹ್ಞೂ ಆಯಿತು ಇರಜ, ಮಾಡ್ಕೊಂಬರ್ತೀನಿ.
ಬಾರಿ ಬಿಡಜೋ ನೀನು ಅಲೇ.
ಏನು ಬಾರಿ ಏನೋ ಬಿಡಪ್ಪ, ಸಾಕಾಗ್ಬಿಡತ್ತೆ ಈ ಜೀವನಕ್ಕೆ. ಸುಮ್ಮನೆ ತಣ್ಣ ಕಣ್ಣು ಮುಚ್ಚಿ ಅಂದರೆ ಸಾಕು ಅನ್ಸ್ಬಿಡತ್ತೆ ನೋಡಿ ದೇವ್ರ. ಅದನ್ನೇ ಕೇಳ್ಕೊಂತೀನಿ, ಕಣ್ಣು ಮುಚ್ಚಿಸ್ಬಿಡಪ್ಪ ದೇವ್ರೇ, ಸಾಕು ನನ್ನ ಜೀವನ ಅಂತ.
ಅಯ್ಯೋ ಅಜ್ಜ, ಯಾಕಂಗಂತೀಯ ಅಜ್ಜ? ನೀನು ಅಂದ್ರೆ ನನಗಿಲ್ಲಿ ಆಟ ಆಡ್ಸೋರು ಯಾರು? ನನ್ನ ಜೊತೆ ತೋಟಕ್ಕೆ ಬರೋರು ಯಾರು? ನನಗೆ ಸ್ಕೂಟ್ರ್ ಓಡ್ಸಕ್ಕೆ ಹೇಳ್ಕೊಡೋರು ಯಾರು? ನೀನ್ ಹಂಗೆಲ್ಲ ಹೋದ್ರೆ ಸುಮ್ಕಿರಜ, ಹಂಗೆಲ್ಲ ಮಾತಾಡ್ಬೇಡ. ನಿನಗೇನು ಆಗಿಲ್ಲ, ಚೆನ್ನಾಗಿತ್ತೀಯ. ಸುಮ್ ಸುಮ್ನೆ ಇಲ್ಲದೆಲ್ಲ ಮಾತಾಡ್ಬೇಡಜ್ಜ ನೀನು. ಎಷ್ಟೇ ತಡಿ, ಇಲ್ಲಿ ಹಬ್ಬ ಬರ್ಲಿ ಹೇಳ್ತೀನಿ.
ಅಯ್ಯ, ಎಷ್ಟು ದಿನ ಅಂತ ಹೇಳೋಕ್ಕಾಗ್ತದಪ್ಪ? ಹಾಂ, ಬಂದಮೇಲೆ ಹೋಗ್ಲೇಬೇಕಲ್ಲನಪ್ಪ ಮೇಲೆ. ನಾವೆಲ್ಲ ಇಲ್ಲಿ ಬಾಡಿಗೆ ಇದೀವಿ ಕಣಪ್ಪ ಅಷ್ಟೇ. ನಿನ್ನಿದ್ದರು ಇವತ್ತಿರಲ್ಲ, ಇವತ್ತಿದ್ದರು ನಾಳೆ ಇರಲ್ಲ. ನಮ್ಮ ಸಂತೆ ಮುಗಿದಾಗ ಗಂಟು ಮುಟ್ಟೆ ಕಟ್ಕೊಂಡು ಇಲ್ಲಿಂದ ಖಾಲಿ ಮಾಡ್ತಿರ್ಬೇಕಣಪ್ಪ ಅಷ್ಟೇ, ಮತ್ತೇನಿರಲ್ಲ.
ಅದ ನೀನ್ ಏನನ್ನ ಮಾತಾಡ್ಬೇಡ, ಸುಮ್ಕಿರಜ. ನಾನು ಅಳ್ತೀನಿ ತಡಿ ಅಷ್ಟೇ, ನೀನ್ ಹಿಂಗೆಲ್ಲ ಮಾತಾಡಿದ್ರೆ.
ಅಯ್ಯಯ್ಯ ಅಲ್ಲ ಜಾನ್, ನೀ ಏನು ಬಂದೈತೆ ಹೊತ್ಕೊಂಡು ಹೋಗೋದು? ಹಾಂ, ಆ ಸಣ್ಣ ಹುಡುಗಂತಾಗೆ ಇಲ್ಲದ್ದು ಇದ್ದದ್ದೆಲ್ಲ ಮಾತಾಡ್ತೀಯಲ್ಲ, ಗೊತ್ತಾಗಲ್ಲ ನಿನಗೆ? ಪಾಪ ಹುಡುಗ ಏನು ಅಜ್ಜ ಅಂತೇಳಿ ಪ್ರೀತಿಯಿಂದ ಮಾತಾಡ್ತತೆ, ನೀನು ಆ ಹುಡುಗಂತಾಗೆ ಸಾಯೋದೆಲ್ಲ ಮಾತಾಡ್ತೀಯಲ್ಲ, ಅಯ್ಯ ನಿನ್ನ ಗೊತ್ತಾಗಲ್ಲ ನಿನಗೆ ಒಂಚೂರನ?
ಅಜ್ಜಿ ನೋಡಜ್ಜಿ, ಅಜ್ಜ ಏನನ್ನ ಮಾತಾಡ್ತೈತೆ, ನಾನು ಇರಲ್ಲ ಸಾಯ್ತೀನಿ ಹಂಗೆ ಹಿಂಗೆ ಹೋಗ್ತೀನಿ ಅಂತ. ನೋಡಜ್ಜಿ, ನನಗೆ ಅಳು ಬರ್ತೈತೆ ಅಜ್ಜಿ. ನನ್ ಜೊತೆಗೆ ಅಜ್ಜ ಹಿಂಗ ಮಾತಾಡಿದ್ರೆ ಹೆಂಗ್ ಹೇಳಜ್ಜಿ? ನನ್ಗೆ ಆಟ ಆಡ್ಸೋರು ಯಾರು? ತೋಟಕ್ಕೆ ಕರ್ಕೊಂಡು ಹೋಗೋರು ಯಾರು? ಸ್ಕೂಟರ್ ಕಲ್ಸೋರು ಯಾರು? ಹೇಳಜ್ಜಿ ನೀನೇ ಅಜ್ಜಿಗೆ. ಏನೇನೋ ಮಾತಾಡ್ತತೆ ನೋಡಜ್ಜಿ.
ನಿಮ್ಮ ಅಜ್ಜಿಗೆ ಮಾಡಕ್ ಬದುಕಿಲ್ಲಪ್ಪ, ಕೆಲಸ ಇಲ್ಲ ಮನೆಗೆ, ತೋಟದಾಗೆ ಎಲ್ಲ ನಿಮ್ಮ ಅಪ್ಪ ಮಾಡ್ತಾನಲ್ಲ, ಅದಕ್ಕೆ ಇನ್ನೇನು ಮಾಡ್ಬೇಕು ಹೇಳು? ಕುತ್ಕೊಂಡು ಊರಾಗ ಅಡ್ಡಾಡ್ತಾನೆ, ತಿಂತಾನೆ, ಬರ್ತಾನೆ, ಕುತ್ಕೊಂತಾನಲ್ಲ ನಿಮ್ಮ ಅಜ್ಜ, ಅದಕ್ಕೆ ಇಂಥವೆಲ್ಲ ಯೋಚನೆ ಮಾಡ್ತಾನೆ. ಮೈ ಭಾರ ಇಲ್ಲ ನಿಮ್ಮ ಅಜ್ಜಿಗೆ. ಮೈ ತುಂಬ ಕೆಲಸ ಇದ್ದಿದ್ರೆ ಇವನ್ನೆಲ್ಲ ಯಾಕೆ ಮಾತಾಡೋಣ ಹುಡುಗರ್ತಾಗೆ? ಒಂಚೂರನ ಗೊತ್ತಾಗಲ್ಲ ಅಜ್ಜ ನಿನಗೆ? ತಗ ಇಲ್ಲಿ ಶುಂಠಿ ಕಾಪಿ ಕುಡಿ. ಕುಡಿದು ಆ ಹುಡ್ಗನ್ ತಗೊಂಡೆರಡು ಗುಳಿಗೆ ತರ್ಸ್ಕೊಂಡು ನುಂಗಿ ಮಕ್ಕ ಇಲ್ಲಿ. ಸುಮ್ಮನೆ ಇಲ್ಲದೆಲ್ಲ ಯಾಕೆ ಮಾತಾಡ್ತೀನಿ ನಾ ಸಣ್ಣ ಹುಡುಗನ್ ತಗೆ?
ಅಜ್ಜಿ ಸಾಕು ತಂಬರಜ್ಜಿ ನಿನ್ನ ಪುರಾಣ. ನಿಂದು ಹೇಳಿ ಕೇಳಿ ಕೇಳಿ ಸಾಕಾಗ್ಬಿಡತ್ತೆ ನೋಡು. ನಿನ್ನ ಕಾಲಾಗ ನನಗೆ ಒಂದು ಇದು ಆಗ್ಬಿಡತ್ತೆ. ನಿನ್ನ ನಾನೇನ ಸತ್ರೆ ಅದು ನೀನೇ ಕಾರಣ ಆಗಿರ್ತೀನಿ ನೋಡಜ್ಜಿ. ಅಷ್ಟು ಉರ್ಸ್ಕೊಂಡ್ ತಿಂತೀಯ ನನಗೆ. ಹ್ಞೂ, ಒಳ್ಳೆ ಅತ್ತೆ ಸೊಸಿ ಮಾಡ್ದಂಗೆ ಮಾಡ್ತೀನಿ ನೀನು ನನಗೆ. ಹ್ಞೂ ಹ್ಞೂ
ಅಯ್ಯೋ ಅಜ್ಜಿ, ತಗೊಂಬರ್ರಜ್ಜಿ, ಕೊಡಜ್ಜಿ, ನಂಗೆ ಕೊಡ್ತೀನಿ ಅಜ್ಜಿಗೆ. ಪಾಪ ಗಂಟ್ಲು ಎಷ್ಟು ನೋವಾಗತ್ತೇನೋ, ಪಾಪ ಎದೆ ಉರಿತೈತೆ ಅಂತ ಹೇಳ್ತಿತ್ತು ಅವಾಗಲೇ.
ಹ್ಞೂ, ತಗೊಳಪ್ಪ, ಕೊಡು. ನಿಮ್ಮ ಅಜ್ಜನ ಮೇಲೆ ಭಾರಿ ಪ್ರೀತಿ ನಿನಗೆ. ಅಜ್ಜ ಮೊಮ್ಮಗ ಭಾರಿ ಇದ್ದೀರ. ತಗೊಳ್ರಿ, ಕುಡು ತಗ. ಕುಡಿದು ಮಕ್ಕ ಅಂತೇಳು. ಹೋಗಿ ಅಲ್ಲಿ ಶೆಡ್ನಾಗೆ ಎರಡು ಗುಳಿಗೆ ತಂದು ಕೊಡು ನಿಮ್ಮ ಅಜ್ಜಿಗೆ, ನುಂಗಿ ಮಕ್ಕಂತಾನೆ. ನೀನು ಇಸ್ಕೂಲಿಗೆ ಹೋಗಿಲ್ಲಿ ಬ್ಯಾಗ್ ತಕೊಂಡು. ಬರೇ ನೀನು ಅಜ್ಜನ ಜೊತೆಗೆ ಇರ್ಬೇಡ, ನೀನು ಒಂಚೂರು ಓದೋದು ಕಲಿ.
ಹ್ಞೂ, ತಂದು ಕೊಡ್ತೀನಿ ಬಿಡಜ್ಜಿ. ಅಜ್ಜ ತಾಳಜ್ಜ, ಶುಂಠಿ ಕಾಫಿ ಮಾಡ್ಕೊಂಬಂದ್ ಕೊಟ್ಟಾಳೆ ಅಜ್ಜಿ, ಕುಡಿ.
ಹ್ಞೂ ತತ್ತಾರಪ್ಪ, ಕುಡಿತ್ನಿ. ಅದೇನು ಸುಡುಗಾಡ ಏನ, ಯಾಕೆ ಕೆಮ್ಮ ಏನ ಮರೆಯ ಇದು? ತೂ ತೂ ಹಿಡ್ಕೊಂಡು ಬಾರಸತ್ತಲ್ಲಪ್ಪ ನನ್ನ ಎದೆ ನೋವು ಬಂದ್ಬಿಡ್ತು ನನಗೆ ಕೆಮ್ಮಿ ಕೆಮ್ಮಿ.
ಹ್ಞೂ ತಗೊಳಜ್ಜ, ಕುಡಿ. ನಾನು ಹೋಗಿ ಗುಳಿಗೆ ತಗೊಂಬರ್ತೀನಿ ನಿನಗೆ. ನೀನು ಕುಡಿತು ಮಕ್ಕಂತಿರು, ಗುಳಿಗೆ ನುಂಗಿ ಮಕ್ಕಂಬಿಡಂತೆ ನೀನು.
ಹ್ಞೂ ಸರಿ, ಅಲ್ಲಿ ಅಂಗಿ ಸಿಗಾಕಿದ್ದೀನಿ ಬಾಗಲ್ ತಗೆ, ಅದ್ರಾಗ ಐತೆ ನೋಡಪ್ಪ, 10 ರೂಪಾಯಿ ತಗೊಂಡೋಗಪ್ಪ. ನಿನಗೇನಾರು ಬೇಕಾದ್ರೆ ತಗೊಳಪ್ಪ, ತಗೊಂಡೋಗು, ತಿನ್ನು ತಗೊಂಡು.
ಏ ಅವನಜ ಆಯ್ತು, 5 ರೂಪಾಯಿ ತಕ್ಕಂತ ನೋಡ್ ನಾನು. ಹಾ, 10 ರೂಪಾಯಿ ತಕ್ಕೊಂಡು ಅದ್ರಾಗ 5 ರೂಪಾಯಿ ನೀನು ಗುಳಿಗೆ ತಗೊಂಬರ್ತೀನಿ, ಇನ್ನ 5 ರೂಪಾಯಿ ನಾನು ತಕೊಂಡ್. ಹಾ.
ಹ್ಞೂ ಸರಿ ತಕ್ಕಳಪ್ಪ, ಆಯಿತು ಹೋಗು.
ಹ್ಞೂ ಹೌದು ಬಿಡು. ಈ ವಜ್ಜ ಐತಲ್ಲ, ಈ ವಜ್ಜ ಹಿಂಗೆ ಕೊಟ್ಟು ಕೊಟ್ಟೆ ಆ ಹುಡುಗ ಕಲ್ಸಿರೋದು ನೀನು. ಆರಪ್ಪ ಬರಲಿ ತಡಿಲಿ, ಹೇಳ್ತೀನಿ. ಆರಾಮ್ ನೋಡಿದ್ರೆ ಹುಡುಗ ಮನೆಗೆ ಉಣ್ಣೋದೇ ಇಲ್ಲ ಅಂತ ಬಡ್ಕಂತಾಳೆ ಅಡುಗೆ ಮನೆ ಕೂತ್ಕೊಂಡು. ಈ ವಜ್ಜ ದುಡ್ಡು ಕೊಟ್ಟು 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 ಅಂಗಡಿಗಳ್ದು ತಿನ್ನೋದು ಕಲ್ಸಿದ್ದಾನೆ. ಆ ಹುಡುಗ ನೋಡಿ ಹೆಂಗ್ ತೆಳ್ಳಗೆ ಒಣಕೊಂಡು ಹೋಗಿದ್ದಾನೆ. ಅಯ್ಯೋ ಅಯ್ಯೋ, ಆರಾಮ್ ನೋಡಿದ್ರೆ ಏನು ಅನ್ಕಂತಾಳಪ್ಪ. ಕೊಡ್ಸ್ಬೇಡ ಕಣಜ ನೀನು, ಆ ಹುಡ್ಗುಗೆ ದುಡ್ಡು ಕೊಟ್ಟು ಕೊಟ್ಟು ಹಾಳು ಮಾಡ್ತೀನಿ ನೀನು. ಮನೆಗಳ್ದು ಉಣ್ಣಕ್ಕೆ ಹಂಗೆ ಉಳಿತತೆ. ಆ ಹುಡುಗ ಮುದ್ದೆ ತಿಂದ್ರೆ ಬೆಳಿತಾನೆ. ಅಂಗಡಿ ಮನೆಗಳು ಬರೇ ತಿನ್ಕಂತಿದ್ಬಿಟ್ರೆ ಆ ಹುಡುಗನ ಗತಿ ಏನು? ನೀನು ಗೊತ್ತಾಗಲ್ಲ ಏನಜ್ಜ ನಿನಗೆ? ಸುಮ್ಮನೆ ಇಸ್ಕೊಂಡಿರು, ಕೊಡ್ಬೇಡ.
ಏ ಇರಲಿ ಬಿಡಜ್ಜಿ, ಅದು ಏನು ಹುಡುಗ ತಿಂತತೆ, ಅದೇನು ದಿನ ಕೊಡ್ತೇನೆ ನಾನು. ಇರ್ಲಿ ಹೋಗಪ್ಪ ನೀನು ಮೊಮ್ಮಗನೇ, ಹೋಗಿ 5 ರೂಪಾಯಿಗೆ ಅದೇನು ಬೇಕು ತಕ್ಕೊಂಡು ನಾನು ಗುಳಿಗೆ ತಂಬರ್ಗೋಪಿಲ್ಲಿ, ಎದೆ ಉರಿತ ತಗೋಪಿಲ್ಲಿ.
ಹ್ಞೂ ಸರಿ ಬಿಡಜ್ಜ, ಹೋಗ್ತೀನಿ ತಾಂಬರ್ತೀನಿ. ನೀನು ಮಕ್ಕಂದಿರಜ್ಜ, ಬತ್ನಿ.
ಹ್ಞೂ ಸರಿ ಆಯಿತು, ಹೋಗಿ ಬಾರಪ್ಪ, ಹೊಸಿ ಬೇಗ ಬಾರಪ್ಪ.
ಹ್ಞೂ ಬರ್ತೀನಿ ಬಿಡಜ್ಜ, ತಾಂಬರ್ತೀನಿ. ಅಜ್ಜಿ ಸರ್ಕೊಳಜ್ಜಿ, ನಾನು ಅಂಗಡಿಗೆ ಹೋಗ್ಬೇಕು.
ಹೋಗು ಹೋಗು, ತಿನ್ನೋದು ಭಾರಿ ಕಲ್ತ್ಬಿಟ್ಟಿದ್ಯಾ ನೀನು ಅಂಗಡಿ ಮನೆಗಳ್ದು. ಆ ಪಕ್ಕದ ಮನೆ ಹುಡುಗರು ನೋಡೋಗಿಲ್ಲಿ ರೊಟ್ಟಿ ಮುದ್ದೆ ತಿಂದು ಮನೆಗಳ್ದು ಕೂಳ್ ತಿಂದು ಹೆಂಗ್ ಬೆಳ್ಕೊಂಡು ಇದ್ದಾರೆ. ನಿಮ್ಮ ಅಪ್ಪ ಅಮ್ಮ ಬರ್ಲಿ ತಡೀಲಿ ಹೇಳ್ತೀನಿ, ನಿಮ್ಮ ಅಪ್ಪಗೆ ಬರ್ಲಿ ಹೇಳ್ತೀನಿ, ಮಂಜ ಬರೇ ಅಂಗಡಿ ಮನೆಗಳು ತಿಂದ ಕಲ್ತ್ಬಿಡ್ತಾನೆ ಅಂತ. ಹೋಗು ಹೋಗು, ಮಾಡ್ತೀನಿ ಹೋಗಿಲ್ಲ ನಿನಗೆ. ಮೈಗೆ ಎಣ್ಣೆ ಹಚ್ಕೊಂಡಿರು, ನಿಮ್ಮ ಅಪ್ಪ ಬರ್ಲಿ.
ಅಜ್ಜಿ ಸುಮ್ಕಿರಜ್ಜಿ, ನಮ್ಮ ಅಮ್ಮನ ಒಳಗೈತೇನಜ್ಜಿ, ಟೀ ಮಾಡ್ಸ್ಕೊಂಬರ್ತೀನಿ, ಕುಡಿತೀಯಾ?
ಓ, ಟೀ ಮಾಡ್ಸ್ಕೊಂಬರ್ತೀಯನಪ್ಪ ಮೊಮ್ಮಗನೇ? ಹೋಗಪ್ಪ, ಒಂದು ಲೋಟ ಮಾಡ್ಸ್ಕೊಂಬರೋಗಪ್ಪ. ನಿಮ್ಮ ಅವ್ವ ಒಳಗಿದ್ದಾಳೆ, ಅಲ್ಲೇನೋ ಇದು ಮಾಡ್ತಿದ್ದಾಳೆ, ಹೋಗಪ್ಪ ಒಂದು ಲೋಟ ಮಾಡ್ಸ್ಕೊಂಬರೋಗಪ್ಪ ನನ್ನ ಮೊಮ್ಮಗನೇ.
ಒಲೇ ಮಂಜ, ನನ್ನ ಮೊಮ್ಮಗ ಅಂದ್ರೆ ನನ್ನ ಮೊಮ್ಮಗನೇ ಕಣ ನೀನು. ಹಾಂ ಅಜ್ಜಿ ನನ್ನ ಮಾತು ಎಷ್ಟು ಹೇಳಿದ್ರು ಕೇಳಲ್ಲ ನೀನು, ಒಂದು ಮಾತನಾಗ ಇದು ಮಾಡಿಬಿಟ್ಟಲ್ಲ. ಶಬ್ಬಾಷ್ ಕಣದೆ, ನನ್ನ ಮೊಮ್ಮಗ ಆಗಿ ಹುಟ್ಟಿದಕ್ಕೆ ಸಾರ್ಥಕ ಆತ್ ಕಣ.
ಹ್ಞೂ ನೀನು ಅಜ್ಜನ ಜೊತೆ ಕುತ್ಕೊಂಡು ಮಾತಾಡ್ತಿರು, ಗಾಡ ಅಂಗಡಿಗೆ ಹೋಗ್ಬರ್ತೀನಿ. ಅಷ್ಟೊತ್ತಿಗೆ ಅಮ್ಮಗೆ ಹೇಳೋಗ್ತೀನಿ ಮಾಡಕ್ಕೆ, ಅಷ್ಟೊತ್ತಿಗೆ ಮಾಡಿರ್ತತೆ ತಂದು ಕೊಡ್ತೀನಿ, ಸರಿನಾ?
ಹ್ಞೂನಪ್ಪ ಮೊಮ್ಮಗನೇ, ಮತ್ತೆ ನಿಮ್ಮ ಅವ್ವನ್ ತಗೋಗಿ ಅಜ್ಜಿಗೆ ಟೀ ಅಂತ ಅಂತ ಹೇಳ್ಗಿಡಿಯ, ಆವಾಗ್ಲಿಂದ ಮಾಡ್ಸ್ಕೊಂಡ್ ಕುಡ್ದೀನಿ, ಮತ್ತೆ ಬೈತಾಳೆ, ಹಗಲೆಲ್ಲ ಟೀ ಟೀ ಅಂತಾಳೆ ನಮ್ಮ ಅತ್ತೆ ಅಂತ.
ಏ ಇಲ್ಲ ಸುಮ್ಕಿರಜ್ಜಿ, ನನ್ನ ಫ್ರೆಂಡ್ ಕರ್ಕೊಂಬತ್ನ, ಅವಾಗ ಹೇಳ್ತೀನಿ ಅಮ್ಮ ಟೀ ಮಾಡು ಅಂತ, ಅವಾಗ ಮಾಡ್ಕೊಂಡು ಕೊಡ್ತೈತಿ. ನೀನು ಸುಮ್ಕಿರಜ್ಜಿ, ನಾನು ಮಾಡ್ಸ್ಕೊಂಡು ಕೊಡ್ತೀನಿ ಕುಡಿ ಅಂತೆ.
ಹ್ಞೂ ಸರಿ ಕಣಪ್ಪ, ಆಯ್ತು, ಹೋಗಿ ಬಾರಪ್ಪ ಮೊಮ್ಮಗನೇ.
ಅಜ್ಜ ಹೆಂಗೆ ನಾನು ಹೋಗಿ ಬರ್ತೀನಿ ಇರು.
ಹ್ಞೂ ಹೋಗಿ ಬಾರಪ್ಪ ಮೊಮ್ಮಗನೇ, ಮೊಮ್ಮಗ ಅಂದ್ರೆ ಮೊಮ್ಮಗ ಕಣ ನೀನು.
ಅಜ್ಜಿ ಕುತ್ಕೊಂಡು ಮಾತಾಡ್ತಿರೋ ಅಜ್ಜನ್ ತೆಗೆ, ಬರ್ತೀನಿ ಬೇಗ.
ಹ್ಞೂ ಸರಿ ಆಯ್ತು, ಹೋಗಿ ಬಾರಪ್ಪ.